Welcome to the channel Svasti Creations. ಅಭಿನಂದನೆ, ಸಾಯಿಸುತೆಯವರ ಸಾಮಾಜಿಕ kadambari. ದಿಂಬಿನ ಮೇಲೆ ತಲೆ ಇಟ್ಟ ನಂತರ ತಲೆ ತಿರುಗಿಸಿ ನೋಡಿದ ಮೂರ್ತಿ. ಪುಟ್ಟ ಟವಲ್ ಸ್ಟೂಲ್ನ ಅಡಿಯಲ್ಲಿ ಬಿದ್ದಿತ್ತು. ಬಿದ್ದಿರ್ಲಿ. ಮುಖ ತಿರುಗಿಸಿ ಮಲಗಿಕೊಂಡ್ರು. 10 ನಿಮಿಷಗಳ ನಂತರ ಅದನ್ನ ಎತ್ತಿ ಸ್ಟೂಲ್ ಮೇಲೆ ಹಾಕಿದ. ಅಯ್ಯೋ, ಇನ್ನ ಇಡೀ ರಾತ್ರಿ ಜಾಗರಣೆ. ಸದಾ ಕಾಡುವುದು ಹೆಣ್ಣಿನ ಕೆಲಸವೇ. ಅಮ್ಮ, ತಂಗಿ, ಮಡದಿ, ಮಗಳು ಒಬ್ಬರಲ್ಲ ಒಬ್ಬರು ಗಂಡನ್ನ ಕಾಡ್ತಿರ್ತಾರೆ. ಇದು ಅವನ ವಿಶ್ಲೇಷಣೆ. ಈ ಬಗ್ಗೆ ಯಾಕೆ ಒಂದು ಲೇಖನ ಸಿದ್ಧ ಮಾಡಬಾರ್ದು? ತಕ್ಷಣ ಎದ್ಕೂತ. ಚೆನ್ನೈನ ಜನ ಮನೆಯಲ್ಲಿ ಮಾತ್ರವಲ್ಲ, ವಿಮಾನ ನಿಲ್ದಾಣದಲ್ಲಿ ಕೂಡ ಅವನ ಮಡದಿಯ ಬಗ್ಗೆ ಪ್ರಶ್ನಿಸುತ್ತಿದ್ರು. ನೋಡಿದ್ರೆ ಚೆನ್ನಿತ್ತು. ನಿಮ್ಮ ತಂದೆ ಕೊಟ್ಟ ಮ್ಯಾರೇಜ್ ಆಲ್ಬಮ್ ನೋಡಿದ್ವಿ, ಬ್ಯೂಟಿಫುಲ್ ಲೇಡಿ. ನಮಗೆ ಅಷ್ಟೊಂದು ಸರಳವಾಗಿ ಸಂಪ್ರದಾಯವಾಗಿ ಇರೋ ಹುಡುಗಿರೇ ಇಷ್ಟವಾಗೋಲ್ಲ. ನಮ್ಮ ಮಧುಗೆ ಕೂಡ ಸೀರೆಗಳು ಅಂದ್ರೇನೆ ಇಷ್ಟ, ಆಕೆ ಒತ್ತಿ ಹೇಳಿ ಹೋಗಿದ್ರು. ನಡೆದು ಹೋದ ರಾಧಾ ಅಂತ ಅವರಲ್ಲಿ ವಿವರಿಸಲು ಹೋದ್ರೆ ಇಡೀ ಕಥೆಯೇ ಹೊರಗೆ ಬರುತ್ತೆ. ಒಬ್ಬ ಗಂಡಾಗಿ ಆತ್ಮಹತ್ಯೆ ಮಾಡಿಕೊಳ್ಳಲು ಯತ್ನಿಸಿದ ಹೆಣ್ಣನ್ನ ಇನ್ನೊಬ್ಬ ಗಂಡು ಹೇಗೆ ಒಪ್ಪಿಯಾನು? ಮಧುಗಾದ್ರೂ ಅಂತ ಹಣೆ ಬರವೇನು? ತೀರಾ ಗೋಜಲು ಗೋಜಲಾಗಿ ಹೋಯಿತು ಅವನ ಮನಸ್ಸು. ತಲೆಯ ಮೇಲೆ ಕೈಯೊತ್ತು ಕೂತ. ಅವನಪ್ಪ ಡಾಕ್ಟರ್ ನವೀನ್ನ ಪ್ರತಿಯೊಬ್ಬರನ್ನ ಅವಮಾನಿಸಿದ್ದ. ಬಂದ ಚಾರುಲತನ ಕತ್ತಿಡಿದು ದಬ್ಬುವಂತೆ ಕಳಿಸಿದ್ದ. ಬಿಸಿಲಲ್ಲಿ ನಡೆದು ಹೋಗುತ್ತಿದ್ದವಳ ಕಡೆ ನೋಟ ಕೂಡ ಹರಿಸಲಿಲ್ಲ. ಮಿದುಳು ಸಿಡಿಯತೊಡಗಿತು. ಒಂದು ಸ್ಯಾರಿಡಾನ್ ನುಂಗ್ದ. ಅಮೃತಾಂಜನ ಹಚ್ಚಿದ. ಯಾವುದರಿಂದಲೂ ನೋವು ಕಡಿಮೆಯಾಗದಿದ್ದಾಗ ಹೊರಗೆದ್ದು ಬಂದು ಕೂತ. ಮೃಣಾಲಿನಿ ಕೂಡ ಭಾಗವತ ಹಿಡಿದು ಕೂತಿದ್ರು. ಅಮ್ಮ, ನಿದ್ದೆ ಬರ್ಲಿಲ್ವಾ? ಎದುರಿಗೆ ಬಂದು ಕೂತವನು ಭಾರವಾದ ನಿಟ್ಟುಸಿರು ದಬ್ಬಿದ. ಮಧ್ಯಾಹ್ನ ಮಲಗಿದ್ದೆ, ತಡವರಿಸಿದ್ರು. ಅವನಿಗೆ ನಗು ಬಂತು. ಹೋಗ್ಲಿ ಬಿಡು, ಬಹುಶಃ ನಿನ್ ತಲೆನಲ್ಲಿ ಕೊರಿತಾ ಇರೋ ಸಮಸ್ಯೆನೇ ನನ್ನ ತಲೆ ತುಂಬಿಕೊಂಡಿರೋದು. ಅವರಿಗೆ ಆಲ್ಬಮ್ ತೋರಿಸ್ಬಾರ್ದಿತ್ತು. ನನ್ನ ವಿಮಾನ ನಿಲ್ದಾಣದಲ್ಲಿ ಚಾರುಲತಾ ಬಗ್ಗೆ ಕೇಳಿದ್ರು ಎಂದ ಅತ್ತಿತ್ತ ನೋಡಿ. ಯುಗಂಧರ್ ಮಲಗಿದ್ದ ಬೆಡ್ರೂಮ್ ಬಾಗಿಲು ಹಾಕಿತ್ತು. ಏಕೆ ತೋರಿಸ್ದೇ ಇರೋಕ್ ಸಾಧ್ಯ? ನೀನು ಮದ್ವೆ ಆಗಿದೆ ಅಂತ ಹೇಳಿದ್ಯಾ? ಚಾರುಲತಾ ಓಡಾಡ್ಕೊಂಡಿದ್ರೆ ಅದರ ಅಗತ್ಯ ಕಾಣ್ತಾ ಇರಲಿಲ್ಲ. ಬದುಕೆ ಸಮಸ್ಯೆಗಳ ಗೊಂಡಾರಣ್ಯ ಅನ್ನಿಸುತ್ತೆ. ಒಳ್ಳೆ ಸಂಬಂಧ ಬಂದಿದೆ, ಪೂಜಾ ಕೂಡ ಒಪ್ಕೋತಾಳಂತ ಅನ್ನಿಸ್ತಿದೆ. ಇದ್ರ ಮಧ್ಯೆ ಈ ಸಮಸ್ಯೆ. ಈಗ ಹೇಗೋ ಏನೋ ಹೇಳಿ ಸಂಭಾಳಿಸ್ಕೋಬೋದು. ಮದುವೆ ಮನೆಯಲ್ಲಿ ಈ ಮನೆ ಸೊಸೆ ಓಡಾಡದಿದ್ರೆ ಹೇಗೆ? ವಿಷಯಕ್ಕೆ ರೆಕ್ಕೆ ಪುಕ್ಕ ಉಟ್ಕೊಂಡು ಮುಂದಿನ ಪೂಜಾಳ ಭವಿಷ್ಯಕ್ಕೆ ತೊಂದರೆ ಆಗುತ್ತೆ. ಈಗೇನು ಮಾಡೋದು? ಪೂರ್ತಿ ಚಿತ್ರವನ್ನ ಮಗನ ಮುಂದಿಟ್ರು. ಅವನಿಗೇನು ತೋಚ್ಲಿಲ್ಲ. ತಾಯಿಯತ್ತ ನೋಡಿದ. ಬರೀ ಆತಂಕವೇ ಆಕೆಯ ಕಣ್ಣುಗಳಲ್ಲಿ. ಗಂಟಲು ಹಿಡಿದಂತಾಯ್ತು.
ಇನ್ನ ಸಮಯವಿದೆಯಲ್ಲ, ನೀನು ನಂಬಿರೋ ಕೃಷ್ಣನೇ ಮಾರ್ಗ ತೋರಿಸ್ತಾನೆ. ನಾಳೆ ಓದ್ಬೋದು, ಹೋಗಿ ಮಲ್ಕೊಳ್ಳಿ. ಅಪ್ಪನ್ಗೆ ನಿದ್ದೆ ಬಂದಿರೋದೆಂದು ನಾವು ಅನ್ಕೋಬೋದು. ವಿಷಯ ಮನಸ್ಸಿಗೆ ಇಳಿದಿದ್ರೂ ನೀವು ಹಾಸಿಗೆಯಿಂದ ಎದ್ದು ಬಂದಿರೋದು ನೋಡಿ ಮೌನವಾಗಿಯೇ ತಲೆ ಕೆಡ್ಸ್ಕೋತಾರೆ. ಪ್ಲೀಸ್ ಹೋಗಿ ಮಲ್ಕೊಳ್ಳಿ. ಅಪ್ಪಿ ತಪ್ಪಿ ಪೂಜಾ ಮುಂದೆ ಈ ಪ್ರಸ್ತಾಪ ಖಂಡಿತವಾಗಿಯೂ ಬೇಡ. ಬಗ್ಗಿ ಪಿಸುದನಿಯಲ್ಲಿ ನುಡಿದ. ಆಕೆ ತಲೆದೂಗಿ ಎದ್ದು ಹೋದ್ರು. ಬೇಸರದಿಂದ ಎದ್ದು ಹೋಗಿ ಮಲಗಿದ. ಪೂಜಾ ಡಾಕ್ಟರ್ ನವೀನ ವಿಷಯ ಪ್ರಸ್ತಾಪವಾಗಿ ಬಹಳ ದೂರ ಹೋದ ನಂತರ ಎದುರಿಸಲು ಒಂದು ಮಾತು ಹೇಳಿದ್ದ. ನಿನ್ ಭವಿಷ್ಯ ಹಾಳು ಮಾಡ್ಕೋತಾ ಇದ್ಯಾ, ಜೀವನ ಪೂರ್ತಿ ಒಂಟಿಯಾಗಿರ್ಬೇಕಾಗತ್ತೆ. ಅವಳು ಒಂದಿಂಚು ಕೂಡ ಚಲಿಸಿರ್ಲಿಲ್ಲ. ನೀವು ಹೇಳಿದ್ದು ಇಬ್ಬರಿಗೂ ಅನ್ವಯವಾಗತ್ತೆ. ಒಂದಿಷ್ಟು ಹೆಚ್ಚು ಕಡಿಮೆ ಆಗ್ಬೋದು. ಬದುಕಿನಲ್ಲಿ ಸಮಸ್ಯೆಗಳು ಸಹಜ. ಭಾರ ಹೊತ್ತೋನು ವಿಪರೀತ ಕಲ್ಪನೆ ಮಾಡ್ಕೊಂಡ್ರೆ ಭಾರದ ಪ್ರಮಾಣ 100ರಷ್ಟು ಹೆಚ್ಚುತ್ತೆ. ಅದೇನು ಮಹಾ ಎಂದ್ಕೊಂಡ್ರೆ ಬೆಟ್ಟ ಕೂಡ ಹಗುರವಾಗುತ್ತೆ. ಸವಾಲೆಸೆದಂತೆ ಆಡಿದ ಮಾತುಗಳು ನೆನಪಾಯಿತು. ಅಂದು ಅವಳ ಮುಖದಲ್ಲಿ ಮಿನುಗುತ್ತಿದ್ದ ಸ್ವಾಭಿಮಾನ ರೊಚ್ಚಿಗೆಬ್ಬಿಸಿತ್ತು. ಇಂದು ವಿವೇಕದಿಂದ ಚಿಂತಿಸಿದಾಗ ಹೆಮ್ಮೆ ಎನಿಸಿತು. ಆದರೆ ಅವನು ಈಗೋ ಒಪ್ಪಲು ಬಿಡಲಿಲ್ಲ. ಆದರೆ ಮೂರ್ತಿಯ ಮಸ್ತಿಷ್ಕದಲ್ಲಿ ಇನ್ನೊಂದು ವಿಷಯ ಸುಳಿಯಿತು. ಸ್ವಂತ ಮನೆ ಇದ್ದು ಬದಲಾಯಿಸಿದ್ಯಾಕೆ? ಬಹುಶಃ ಮನೆ ಮಾರಿರ್ಬೋದು. ಅಂಥ ಸ್ಥಿತಿ ಅವರಿಗೇನಿತ್ತು? ತಲೆ ಬುಡ ಗೊತ್ತಾಗ್ಲಿಲ್ಲ. ಬೆಳಿಗ್ಗೆ ಕಮಲಾ ಮನೆಗೆ ಹೋಗಿ ಬರ್ಬೇಕೆಂದ್ಕೊಂಡ. ನೆಂಟರಾದದ್ರಿಂದ ಹೋಗಿ ಬರಲು ಕಾರಣ ಬೇಕಿರಲಿಲ್ಲ. ಮತ್ತೆ ಚೆನ್ನೈಗೆ ಸಂಬಂಧ ಸೂಚಿಸಿದವರು ಕೂಡ ಅವಳ ಮನೆಯವರೇ. ಎರಡು ನಿದ್ದೆ ಮಾತ್ರೆ ನುಂಗಿ ಮಲಗಿದ. ತಾಯಿಗೂ ಇದೇ ಸಲಹೆ ಕೊಡಬೇಕೆನಿಸ್ತು. ಈಗ ಪೂಜಾಗೂ ಮಾತ್ರೆ ನುಂಗಿಯೇ ನಿದ್ರಿಸುವ ಅಭ್ಯಾಸ. ಅದನ್ನ ಆದಷ್ಟು ಕಡಿಮೆ ಮಾಡಬೇಕೆಂದುಕೊಂಡ. ಚಾರುಲತಾ ಕರ್ಚೀಫ್ ಅಣಕಿಸಿದಂತಾಯಿತು. ಮನಸ್ಸಿರೋ ಮನುಷ್ಯನಿಗೆ ಮಾತ್ರ ಈ ನೋವುಗಳೆಲ್ಲ ಅನಿಸಿತು. ಎದ್ದ ಕೂಡಲೇ ಮೂರ್ತಿ ಸ್ನಾನ ಮುಗಿಸಿ ಬ್ರೇಕ್ಫಾಸ್ಟ್ ಕೂಡ ಬೇಡವೆಂದು ಹೊರಟ. ಅವನಿಗೆ ಈಗ ಕಮಲನ ಕಂಡು ಮಾತಾಡುವುದು ಅಷ್ಟು ಅಗತ್ಯವಾಗಿ ಕಂಡಿತ್ತು. ಬಾಗಿಲಲ್ಲಿ ತರಕಾರಿ ವ್ಯಾಪಾರ ಮಾಡುತ್ತಿದ್ದ ಕಮಲಾ ತಾಯಿ ನಗುಮುಖದಿಂದಲೇ ಸ್ವಾಗತಿಸಿದ್ರು. ಒಳಗೋಗಿ ಕುತ್ಕೋ, ಈ ತರಕಾರಿಯವಳನ್ನ ಕಳಿಸ್ಬರ್ತೀನಿ ಎಂದಾಗ ಒಳಗ ನಡೆದು ಆಸೀನನಾದ. ಮನೆಯಲ್ಲಿ ಯಾರೂ ಇಲ್ಲದ್ದು ಅವನ ಗಮನಕ್ಕೆ ಬಂತು. ಒಳಗೆ ಬಂದ ಕೂಡಲೇ ಒಂದು ನಿಮಿಷ ಕುತ್ಕೋ ಎಂದು ಒಳಗೆ ಬಂದವರು ತಟ್ಟೆಯ ತುಂಬ ಉಪ್ಪಿಟ್ಟು ತಂದಿಟ್ಟು, ಮೊದಲು ತಿನ್ನು, ಆಮೇಲೆ ಮಾತು. ಅವ್ರ ಸ್ನೇಹಿತರ ಮನೆ ಸತ್ಯನಾರಾಯಣ ಪೂಜೆ ಅಂತ ಮಕ್ಕಳನ್ನೆಲ್ಲ ಕಟ್ಕೊಂಡು ಹೋಗಿದ್ದಾರೆ. ನನಗೂ ಸ್ವಲ್ಪ ನಿಶ್ಚಿಂತೆ. ನನಗೂ ತಿಂಡಿ ತರ್ತೀನಿ, ತಿನ್ನುತ್ತಾ ಮಾತಾಡೋಣ. ಒಳಗೆ ಹೋದ್ರು. ಈಕೆ ಸ್ವಲ್ಪ ಡಿಫ್ರೆಂಟ್, ಸಂದರ್ಭಕ್ಕೆ ಸರಿಯಾಗಿ ಹೊಂದಿಕೊಳ್ಳುವ ಮನಸ್ತತ್ವ ಉಳ್ಳವರು.
ಈಗೇಳು, ಪೂಜಾ ವಿವಾಹದ ವಿಷಯ ಏನಾಯಿತು? ವಿಷಯಕ್ಕೆ ಬಂದ್ರು. ಬಾಯಲ್ಲಿದ್ದ ಉಪ್ಪಿಟ್ಟು ನುಂಗಿ ನೀರು ಕುಡಿದು, ಈ ಹಂತಕ್ಕೆ ಬಂದಿದೆ, ನಿಮ್ಮಿಂದ ಉಪಕಾರವಾಯಿತು. ನಿನ್ನೆ ದಿನ ಚೆನ್ನೈನಿಂದ ಅವರುಗಳು ಬಂದಿದ್ರು, ಪೂಜಾನ ಒಪ್ಕೊಂಡಿದ್ದಾರೆ ತಿಳಿಸಿದ. ಒಳ್ಳೇದಾಯ್ತು, ಆ ಹುಡ್ಗಿದೊಂದು ಮದ್ವೆ ಆಗ್ಲಿ. ತಮ್ಮ ಮನೆಯ ಚಿಂತೆಯನ್ನ ಆ ಸಮಯದಲ್ಲಿ ಮರೆತರು. ಪೂಜಾನ ನೋಡೋಕೆ ಎಷ್ಟೋ ಸಲ ಬರಬೇಕು ಅಂದ್ಕೋತೀನಿ. ಈ ಕೊನೆಯಿಂದ ಆ ಮೂಲೆಗೆ ಬರೋದಂದ್ರೆ ಒಂದೂರಿಗೆ ಹೋಗ್ ಬಂದಂಗಾಗುತ್ತೆ. ಇನ್ಮೇಲೆ ಅವಳೇ ಬಂದೋಗ್ತಾಳೆ. ನೀವು ಪೂರ್ತಿಯಾಗಿ ಸಂಸಾರನ ಗಂಟಾಕೊಂಡ್ ಬಿಟ್ಟಿದ್ದೀರಾ. ಯಾರೂ ಇಲ್ವಲ್ಲ, ನನ್ನ ಜೊತೆ ಹೊರಡಿ ಆಹ್ವಾನ ಕೊಟ್ಟ ರುಚಿಯಾದ ಉಪ್ಪಿಟ್ಟನ್ನ ಚಪ್ಪರಿಸುತ್ತ. ತಟ್ಟೆ ಎತ್ತಿಟ್ಟು ಕೈ ತೊಳೆದು ಸೆರಗಿನಿಂದ ಮೂಗೊರೆಸಿಕೊಂಡು ಬಂದ ಕಮಲಾ ತಾಯಿ, ಹೇಗಾಗುತ್ತೆ, ಹೋಗಿರೋದು ಸತ್ಯನಾರಾಯಣ ಪೂಜೆ, ಅಲ್ಲಿ ಊಟನೂ ಮಾಡ್ತಾರೆ, ಬಂದ ಕೂಡ್ಲೆ ಹಸಿವು ಅಂತ ಶುರು ಮಾಡ್ತಾರೆ ಬಕಾಸುರರ ವಂಶಸ್ಥರು. ಅದಕ್ಕೆ ಅಚ್ಚುಕಟ್ಟಾಗಿ ಅಡ್ಗೆ ಮಾಡಿ ಇಟ್ಟಿರ್ಲಿ ಅಂತ ನನ್ನ ಬಿಟ್ಟೋಗಿದ್ದಾರೆ. ಒಂದಿಷ್ಟು ಉಪ್ಪಿಟ್ಟು ತರ್ಲಾ? ಹೊರಟವರನ್ನ ನಿಲ್ಲಿಸಿ, ಬೇಡ ಅತ್ತೆ, ನನ್ನ ಏನಂದ್ಕೊಂಡ್ರಿ? ನಿಮ್ಮನೆಯವರು ಬಕಾಸುರನ ವಂಶಸ್ಥರಾದ್ರೆ ನಾನ್ ಮಾತ್ರ ಭೀಮನ್ ನಕ್ಷತ್ರದಲ್ಲಿ ಹುಟ್ಟಿದ್ದೀನಿ ಅಂತ ತಿಳಿದ್ರಾ? ನಗಾಡಿದ. ಒಂದು ರೀತಿಯ ರಿಲ್ಯಾಕ್ಸ್ ಆದ್ರೂ ಕಮಲ ಇಲ್ಲದದ್ರಿಂದ ಬಂದ ಪ್ರಯೋಜನವಾಗ್ಲಿಲ್ಲ ಅಂತ ಅಂದ್ಕೊಂಡ. ಒಂದು ದೊಡ್ಡ ಸ್ಟೀಲ್ನ ಲೋಟದ ತುಂಬ ಕಾಫಿ ಬಂತು. ಆಕೆನೇ ವಿಷಯಕ್ಕೆ ಬಂದ್ರು. ಚಾರುಲತಾ ವಿಷಯ ಏನ್ ಮಾಡ್ದೆ? ಮತ್ತೆ ವಿವಾಹವಾಗೋ ಮನಸ್ಸಿದ್ಯಾ? ಕೂತಿದ್ದವನು ದಡಕ್ಕನೆ ಎದ್ದ. ಇಂದು ಅವನ ತಲೆಯಲ್ಲಿ ವಿವಾಹ, ಬೇರೆ ಹೆಣ್ಣು ಅಂಥದ್ದು ಸುಳಿದೇ ಇಲ್ಲ. ಪ್ರಶಾಂತವಾಗಿದ್ದ ಅವನ ಮನಸ್ಸು ಅಲ್ಲೋಲ ಕಲ್ಲೋಲವಾಯಿತು. ಹೆಣ್ಣು ಎತ್ತ ತಾಯಿ ಇಂಥ ಪ್ರಶ್ನೆನ ತನ್ನ ಮುಂದಿಡೋದು? ಸದ್ಯಕ್ಕೆ ಈಗ ಪೂಜಾ ಮದ್ವೆ ಆಗ್ಬೇಕಷ್ಟೆ. ಅಲ್ಲ ಅತ್ತೆ, ಒಂದೊಂದು ಮದ್ವೆ ಆಗೋಕೆ ಇಷ್ಟೊಂದು ತಂಟೆ, ತಕರಾರು, ತಾಪತ್ರಯ, ಅಂಥದ್ರಲ್ಲಿ ಎರಡನೇ ವಿವಾಹ ಭಯವಾಗತ್ತೆ. ನಮ್ದೆಲ್ಲ ಮುಗೀತಲ್ಲ, ನಿಮ್ದು ಹೇಳಿ. ಕಾಫಿ ಲೋಟ ಕೈಗೆತ್ತುಕೊಂಡ. ಬರೀ ಪುರಾಣವೇ ಹೇಳಿದ್ರು. ಒಂದ್ ಗಂಟೆ ನಿರಂತರವಾಗಿ ಅರಿಕತೆಯಂತೆ ಹೇಳಿದ್ರೂ ಮುಗಿಯಲಿಲ್ಲ. ಒಂದ ಎರಡ ವಿವಾಹವಾಗದ ಹೆಣ್ಣುಗಳಲ್ಲಿ ಮನೆಯಲ್ಲಿಟ್ಟುಕೊಂಡು ಪಡುತ್ತಿದ್ದ ಕಷ್ಟಗಳೆಲ್ಲ ಒಂದು ಬೃಹತ್ ಕಾದಂಬರಿಗೆ ಆಗುವಷ್ಟು ಮ್ಯಾಟರ್ ಇತ್ತು. ಅವನಿಗೆ ಅಯ್ಯೋ ಎನಿಸ್ತು. ಆದರೂ ಇನ್ನೊಂದು ವಿವಾಹದ ಸುದ್ದಿ ಎತ್ತಿದ ಆಕೆಯ ಬಗ್ಗೆ ಬೇಸರ. ಹೊರಟು ಬಾಗಿಲಿಗೆ ಬರೋ ವೇಳೆಗೆ ಕಮಲ ಬಂದ್ಲು. ಅಮ್ಮ, ಕಳ್ಸದ ಬೆಳ್ಳಿ ಚೊಂಬು ಕೊಡ್ಬೇಕಂತೆ, ಅದು ಅವರ ಹಿರಿಯ ಮಗನ ಭಾಗಕ್ಕೋಯ್ತಂತೆ. ಕಾದು ಸಾಕಾದಾಗ ಅಣ್ಣ ನನ್ನ ಕಳ್ಸಿದ್ರು. ಎಲ್ಲೋದು ತಲೆನೋವೆ, ನಂಗೆ ಒಂದು ಲೋಟ ಕಾಫಿ ಕೊಟ್ರೇನೆ ಹೋಗೋದು ಎಂದು ಕೂತು ಬಿಟ್ಟಳು ಮೂರ್ತಿಯ ಕಡೆ ನೋಡಿ. ಯಾರೂ ಇಲ್ಲದ ಸಮಯದಲ್ಲಿ ಬಂದಿದ್ದೀರಿ, ಅಮ್ಮ ತುಂಬ ಮಾತಾಡಿ ಬೋರ್ ಮಾಡಿರ್ಬೇಕು ಎಂದು ತಾಯಿಯ ಕಡೆ ನೋಡಿ ಅಣಕಿಸಿದಾಗ ಆಕೆ ತಲೆಯ ಮೇಲೊಂದು ಮೊಟಕಿ ಒಳಗೋದ್ರು ಬೆಳ್ಳಿಯ ಕಲಸದ ಚೊಂಬು ತರಲು.
ನನ್ನ ಪ್ರಕಾರ ನಿನ್ನಷ್ಟು ಮಾತಾಡಲಿಲ್ಲ. ಉಪ್ಪಿಟ್ಟು ಮಾತ್ರ ಚೆನ್ನಾಗಿತ್ತು. ತಟ್ಟೆ ಸ್ಯಾಂಪಲ್ನಲ್ಲಿ ಕೊಟ್ಟಿದ್ದು, ಒಂದು ತಟ್ಟೆ ತುಂಬ. ಸಂಜೆವರೆಗೂ ಹೊಟ್ಟೆ ಮತ್ತೇನನ್ನು ಕೇಳಿದ್ರು. ನೀನು ಬೇಗ ಬಂದರೆ ಬಸ್ ಸ್ಟಾಪ್ವರೆಗೂ ಕಂಪ್ನಿ ಕೊಡ್ತೀನಿ, ಸಾಧ್ಯವಾದರೆ ನೀನು ಅಲ್ಲಿ ಬಿಟ್ಟು ಹೋಗ್ತೀನಿ. ನೀನು ಕಾಫಿ ಜೊತೆ ಉಪ್ಪಿಟ್ಟು ತಿಂತ ಕೂಡಬಾರ್ದು ಎಂದ ಸ್ನೇಹದಿಂದ. ತಾಯಿ ತಂದುಕೊಟ್ಟ ಅರೆ ಬಿಸಿಯಾದ ಕಾಫಿಯನ್ನೇ ಕುಡಿದು ಹೊರಟಾಗ ಕಮಲ ತಾನಾಗಿ ಬಾಯ್ಬಿಟ್ಲು. ಚಾರು ಕೆಲಸ ಮಾಡ್ತಾ ಇರೋ ಕಡೆ ನಂಗೂ ಒಂದು ಕೆಲಸ ಸಿಕ್ತು. ಅವಳು ಅಕೌಂಟ್ ಸೆಕ್ಷನ್ನಲ್ಲಿ, ನಾನು ಸೇಲ್ಸ್ನಲ್ಲಿ. ಸೋಮವಾರದಿಂದ ಹೋಗಬೇಕು. ಮನೆಯಲ್ಲಿ ಇನ್ನೂ ಯಾರಿಗೂ ಗೊತ್ತಿಲ್ಲ. ಇರೋರೆಲ್ಲ ಪಲ್ಟಿ ಹಾಕಿದ್ರೂ ನನ್ನ ನಿರ್ಧಾರ ಬದಲಾಗೋಲ್ಲ. ಬೆಳಗಿನಿಂದ ಮಳೆ ಮತ್ತೆ ಅನಿಯೋಕೆ ಶುರುವಾಯಿತು. ಅಂತೂ ಗಟ್ಟಿ ನಿರ್ಧಾರ, ಮೆಚ್ಚುಗೆಯಾಡ್ದ. ಬರೀ ಚಾರುಲತಾಳ ಚುರುಕಿನ ಬಗ್ಗೆ ಕೊರೆದಳು ದಾರಿಯುದ್ದಕ್ಕೂ. ನಿಜವಾಗ್ಲೂ ಚಾರುಲತಾ ಹಂಗೆ ಇರಬೇಕು. ನಾವುಗಳಾಗಿದ್ರೆ ಅಳ್ತಾ ಇದ್ವೇನೋ, ಇಲ್ಲ ತಾಯಿ ತಂದೆ ಮುಂದೆ ಉಪವಾಸ ಸತ್ಯಾಗ್ರಹ ಮಾಡ್ತಿದ್ವೇನೋ. ಅವಳಂತೂ ಎಷ್ಟು ಗೆಲುವಾಗಿ ಓಡಾಡ್ಕೊಂಡಿದ್ದಾಳೆ. ಇಂಥದ್ದೊಂದು ನನ್ನ ಜೀವನದಲ್ಲಿ ನಡೆದಿದೆ ಅನ್ನೋ ವ್ಯಥೆ ಕೂಡ ಇದ್ದಂಗಿಲ್ಲ. ಕೆಲವರಿಗಂತೂ ತೀರಾ ಇಷ್ಟವಾಗಿದ್ದಾಳೆ. ಅದೇ ಮಾತುಗಳು. ಅವರು ಮನೆ ಬದಲಾಯಿಸಿದಾರಾ ಕೇಳಿದ ಸ್ವಲ್ಪ ಸಂಕೋಚದಿಂದಲೇ. ಅದಕ್ಕೆ ಕಾರಣ ತಿಳಿಯಬೇಕಾಗಿತ್ತು ಅವನು. ತಟ್ಟನೆ ಕಮಲ, ಹೌದು, ಅದು ಸ್ವಲ್ಪ ದೊಡ್ಡ ಮನೆ, ನರ್ಸಿಂಗ್ ಹೋಮ್ಗೂ ಹತ್ರ. ಆ ಮನೆ ಹತ್ರನೇ ಚಾರುಗೂ ಬಸ್ ಸ್ಟಾಪ್, ಅದಕ್ಕೋಸ್ಕರ ಅಲ್ಲಿಗೆ ಹೋದ್ರಂತೆ. ಈ ಮನೇನ ಯಾರಿಗೋ ಲೀಸಿಗೆ ಕೊಟ್ಟಿದ್ದಾರಂತೆ. ನಾನು ಒಂದೆರಡು ಸಲ ಹೋಗಿದ್ದೆ. ನೀವು ಹೋಗೋದಿದ್ಯಾ ಕೇಳಿಯೇ ಬಿಟ್ಲು. ಶಟಪ್ ಅಂದಾಗ ಬೆಪ್ಪಾದ್ಲು. ಸಾರಿ ಕಮಲಾ, ನಾನು ಕೇಳಿದ ಉದ್ದೇಶವೇ ಬೇರೆ. Anyway, thank you very much. Auto ನಿಲ್ಲಿಸಿ ಹತ್ತಿಕೊಂಡೇ ಬಿಟ್ಟ. ಮುಂದುವರೆಯುವುದು.